ಈ ಕಾರ್ಯಕ್ರಮ ಈ ದಿನ ಬಂಗಾರಪೇಟೆ ತಾಲೂಕು ಛಾಯಾಗ್ರಾಹಕರಿಗೆ ಒಂದು ಹಬ್ಬದ ದಿನ ಅಂತ ಹೇಳ್ಬೋದು. ಇಡೀ ಕರ್ನಾಟಕದಲ್ಲಿ ಕೆ ಪಿ ಎ ಅಂತ ಬೆಂಗಳೂರಲ್ಲಿ ಒಂದು ಕೆ ಪಿ ಎ ಒಂದು ಭವನ ಇದೆ. ಅದು ಬಿಟ್ಟು ಇಡೀ ಕರ್ನಾಟಕದ ಮೊದಲನೇ ಭವನ ಇದು. ಇದಕ್ಕೆ ಕಾರಣಕರ್ತರಾದಂಥವರು ನಮ್ಮ ಶಾಸಕರಾದಂಥ ನಾರಾಯಣಸ್ವಾಮಿ ಸರ್ ಅವರು ಮತ್ತು ಆಗಿನ ಕೌನ್ಸಿಲರ್ ಆಗಿರ್ತಕ್ಕಂಥ ರಾಜನ್ ಅವರು ಮತ್ತು ಈಗಿನ ವೆಂಕಟೇಶ್ ಅವರು, ಶ್ರೀನಿವಾಸ ಅವರು, ಸುಮಾರು ಜನ ನಿಮ್ಮ ಎಲ್ಲರ ಸಹಕಾರದಿಂದ ಈ ಒಂದು ಭವನನ ಉದ್ಘಾಟನೆ ಮಾಡಿ ಒಂದು ಛಾಯಾಗ್ರಾಹಕರಿಗಾಗಿ ಅವರ ಒಂದು ಕುಂದುಕೊರತೆಗಳಿಗೆ, ಒಂದು ಸಭೆ ಸಮಾರಂಭಗಳಿಗಾಗಿ ಒಂದು ಭವನನ ನಿರ್ಮಿಸಿಕೊಂಡಿರೋದು ನಿಮಗಳ ಒಂದು ಹೆಗ್ಗಳಿಕೆ ಅಂತಾನೆ ನಾನು ಭಾವಿಸ್ತೇನೆ. ಈ ಒಂದು ಈ ಸುದಿನದ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾದಂತ ತಮ್ಮೆಲ್ಲರಿಗೂ ನಾನು ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ನಾನು ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ಲ ಛಾಯಾ ಚಿತ್ರಗ್ರಾಹಕರು ಹಾಗೂ ವಿಡಿಯೋಗ್ರಾಹಕರ ಸಂಘದ ವತಿಯಿಂದ ಈ ಒಂದು ಛಾಯಾ ಭವನ ನಿರ್ಮಾಣವಾಗ್ತಾ ಇರುವ ಹಿನ್ನೆಲೆಯಲ್ಲಿ ಮೊದಲನೇದಾಗಿ ಎಲ್ಲ ಸಂಘದ ಸದಸ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕಂದ್ರೆ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತಕ್ಕಂಥದ್ದು. ಬಹಳ ಶ್ರಮಪಟ್ಟು ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪ ಹಣ ಕೂಡಿಟ್ಕೊಂಡು ಅದನ್ನೇ ಸ್ವಲ್ಪಕ್ಕೆ ಒಂದಕ್ಕೆ ಎರಡರಷ್ಟು ಬಳಸ್ಕೊಂಡು ಈ ಒಂದು ಛಾಯಾಭವನ ನಿರ್ಮಾಣಕ್ಕೆ ಕೈ ಜೋಡಿಸಿದಂತಹ ಎಲ್ಲರೂ ಕಾರಣೀಭೂತರು. ಯಾರು ಅವರೊಬ್ಬರೇ ಇವರೊಬ್ಬರೇ ಅಂತಿಲ್ಲ, ಅವರೆಲ್ಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ನಮ್ಮ ಒಂದು ಸಂಘ ಕೆ ಎಂ ರವರು ಇದೇ ಸ್ಥಳದಲ್ಲಿ ಶಂಕುಸ್ಥಾಪನೆ ಮಾಡಿದ್ರು. ಅದೇ ಒಂದು ವರ್ಷದಲ್ಲಿ ನಾವು ಅವರ ಅಮೃತಾಸದಿಂದ ಇವತ್ತು ನಾವು ಈ ಛಾಯಾಭವನದ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಮ್ಮ ಪುಣ್ಯ. ಆದ್ರಿಂದ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಮೈನ್ ಅವರೇ ಮುಖ್ಯ ಕಾರಣಕರ್ತರು. ನಾವು ಏನೇ ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಟ್ಟು ಭವನಕ್ಕೆ ನಾವು ನಿರ್ಮಾಣ ಮಾಡಿರ್ಬೋದು, ಆದ್ರೆ ಮೈನು ಕಾರಣೀಭೂತರಾಗಿರ್ತಕ್ಕಂಥ ನಾರಾಯಣ ಸೋಮಣ್ಣವ್ರಿಗೆ ತಾಲೂಕು ಛಾಯಾಗ್ರಾಹಕರ ಸಂಘದ ವತಿಯಿಂದ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಾವು ಪ್ರತಿ ವರ್ಷನೂ ಈ ಛಾಯಾಗ್ರಹಣ ದಿನಾಚರಣೆ ಎಂದು ಈ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋದಾಗ್ಲಿ, ಹಣ್ಣು ಹಂಪಲು ನೀಡೋದಾಗ್ಲಿ, ಈ ಕೋವಿಡ್ ಟೈಮಲ್ಲಿ ಸಾಕಷ್ಟು ಬಡಬಗ್ಗರಿಗೆ ಅನುಕೂಲ ಮಾಡಿಕೊಂಡು ಬಂದಿರತಕ್ಕಂಥ ಗುರುತಿಸ್ಕೊಂಡಿರ್ತಕ್ಕಂತಹ ಒಂದು ಸೇವಾ ಸಂಸ್ಥೆ. ಇದರಲ್ಲಿ ನಾವು ಎಲ್ಲ ರೀತಿಯ ವರ್ಗದ ಜನಗಳನ್ನ ನಾವು ನೋಡ್ತಾ ಇರ್ತೀವಿ. ನಾವು ಫೋಟೋ ಇದ್ರೆ ನಾವು ಏನು ಇರೋದಿಲ್ಲ, ಅಳ್ತಾ ಇರ್ಬೇಕಾದ್ರೂ ಒಂದು ಫೋಟೋ ತೆಗೆದಿರ್ತಾರೆ, ನಗ್ತಾ ಇರ್ಬೇಕಾದ್ರೂ ಒಂದು ಫೋಟೋ ತೆಗೆದಿರ್ತಾರೆ. ಅದು ಒಂದು ಹತ್ತು ವರ್ಷ ಐವತ್ತು ವರ್ಷ ಆದ್ಮೇಲೆ ಅದನ್ನ ನಮ್ಮ ನೆನಪುಗಳನ್ನ ಅದು ಎತ್ತಿ ತೋರಿಸ್ತದೆ. ಆದ್ರಿಂದ ಛಾಯಾಗ್ರಾಹಕರು ಪತ್ರಿಕಾ ಮಾಧ್ಯಮಕ್ಕೂ ಸಹ ಆತ್ಮೀಯ ನೆಂಟಿರ್ತಾರೆ. ಆದ್ರಿಂದ ಈ ಒಂದು ಛಾಯಾಭವನಕ್ಕೆ ಪತ್ರಕರ್ತರು ಬಂದಿದ್ದಾರೆ. ಪತ್ರಕರ್ತರ ಸಹಕಾರನೂ ನಮ್ಗೆ ಹೆಚ್ಚಿನ ರೀತಿಯಲ್ಲಿ ದೊರಕಿದೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಹೆಚ್ಚೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅವ್ರಿಗೆ ಇನ್ನೂ ಎರಡು ಮೂರು ಕಾರ್ಯಕ್ರಮ ಇದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಆಸೆ ಬಂಗಾರಪೇಟೆ ತಾಲೂಕು ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ಅವರ ಅಮೃತ ಹಸ್ತದಿಂದಾನೇ ನಮ್ಗೆ ಏನ್ ಬೇಕೋ ಅದನ್ನ ಸಕ್ರಮಗೊಳಿಸಿ ಎ ಟು ಝೆಡ್ ನಮ್ಗೆ ಸಹಾಯ ಹಸ್ತ ನೀಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಒಂದೆರಡು ಮಾತುಗಳನ್ನ ಮಾತಾಡ್ಬೇಕು ಅಂತೇಳಿ ಅವ್ರ ಪರ ಅವ್ರಿಗೆ ಕೇಳ್ಕೊಳ್ತಾ ಇದ್ವಿ. ಎರಡು ಮಾತುಗಳನ್ನ ಮಾತಾಡೋದಕ್ಕೆ.
ಎಲ್ಲರಿಗೂ ನಮಸ್ಕಾರ. ಬಂಗಾರಪೇಟೆಯಲ್ಲಿ ಬಂಗಾರಪೇಟೆ ತಾಲೂಕು ಛಾಯಾಗ್ರಾಹಕರ ಮತ್ತು ವಿಡಿಯೋಗ್ರಾಫರ್ ಸಂಘದ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಬಹುಶಃ ಛಾಯಾಗ್ರಹಣ ಇಲ್ಲ ಅಂತಿದ್ರೆ ನಾವ್ ಯಾರು ಕೂಡ ಹತ್ತು ವರ್ಷಗಳ ಫೋಟೋ ನೋಡ್ಕೊಂಡು ಹಾಕ್ತಾ ಇದ್ವಿ. ಈಗ ಮೊಬೈಲ್ ಬಂದಿದೆ. ಮೊದಲು ಇಪ್ಪತ್ತು ವರ್ಷ ಹಿಂದೆ ಹೋದಾಗ ಒಂದು ಫೋಟೋ ತೆಗಿಬೇಕಾದ್ರೆ ಛಾಯಾಗ್ರಹಣ ಬಳಿ ಹೋಗಿ ಅವರ ಮೊದಲು ಅಜಂತ ಸ್ಟುಡಿಯೋ, ಮೊದಲು ಮೊದಲು ಅಜಂತ ಸ್ಟುಡಿಯೋ, ಆದರ್ಶ ಸ್ಟುಡಿಯೋ ಎರಡೇ ಪ್ರಾರಂಭ ಮಾಡಿದ್ಮೇಲೆ ಆಮೇಲೆ ಎಲ್ಲ ನಮ್ಮ ಬಿ ಸಿ ಮೂರ್ತಿಯವರು ವಿಕ್ರಮ್ ಸ್ಟುಡಿಯೋ ಪ್ರಾರಂಭ ಮಾಡಿದ್ರು. ಅದಾದ ನಂತರ ನಮ್ಮ ರಾವಾದಿಯಾಗಿ ಎಲ್ಲರೂ ಕೂಡ ಆ ವೃತ್ತಿಯನ್ನ ಅವಲಂಬಿಸಾಗ್ತಾ ಬಂದರು. ಅಂದಿನ ದಿನಮಾನಗಳಲ್ಲಿ ಛಾಯಾಗ್ರಹಣ ಮಾಡತಕ್ಕಂಥವ್ರಿಗೆ ಜೀವನ ಮಾಡೋದಕ್ಕೆ ಬಹಳ ದುಸ್ತರವಾಯಿತು. ಯಾಕಪ್ಪ ಅಂದ್ರೆ ಫೋಟೋ ತಗೊಳ್ಳುವಂತ ಕ್ರೇಜ್ ಆ ಕಾಲಕ್ಕೆ ಬಹಳ ಕಡಿಮೆ ಇತ್ತು. ಕೇವಲ ಮದುವೆ ಸಮಾರಂಭಗಳು, ಮುಂಜಿ ಸಮಾರಂಭಗಳು, ಇಂಥ ಸಮಾರಂಭಗಳಲ್ಲಿ ಮಾತ್ರ ಛಾಯಾಗ್ರಹಣ ಕಲಿತಕ್ಕಂಥ ಒಂದು ವಾಡಿಕೆ ಇತ್ತು. ಅಂತಹ ಕಷ್ಟಗಳನ್ನು ನೋಡ್ತಾ ಆ ವೃತ್ತಿಯನ್ನ ಅವಲಂಬನೆ ಮಾಡಿ ಜೀವನ ಮಾಡ್ತಾ ಇದ್ದೀರಲ್ಲ, ಇದು ಕೂಡ ತಮ್ಮ ಸಾಧನೆಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತದನಂತರ ನೀವೆಲ್ಲ ಒಗ್ಗಟ್ಟಾಗಿ ಈ ಸಂಘ ಕಟ್ಟಿದ್ರಲ್ಲ, ಇದು ಕೂಡ ಬಹಳ ಉತ್ತಮ ಕೆಲಸ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದ್ರೆ ಸಂಘ ಇಲ್ಲ ಅಂದ್ರೆ ನಾವೇನನ್ನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಸಂಘದಲ್ಲಿ ಎಲ್ಲ ಇದ್ದಾರೆ. ನನ್ನ ಮೂಲ ವೃತ್ತಿ ಮಾಡ್ತಕ್ಕಂಥ ಪತ್ರಕರ್ತರಾಗಿರ್ತಕ್ಕಂಥ ಬಿ ಸಿ ಮೂರ್ತಿ ಇದ್ದಾರೆ. ನನ್ನೊಟ್ಟಿಗೆ ಕೌನ್ಸಿಲರ್ ಆಗಿ ಸದಸ್ಯರಾಗಿದ್ದಂತಹ ರಾಜನ್ ಇದ್ದಾರೆ, ವೆಂಕಟೇಶ್ ಇದ್ದಾರೆ, ನನ್ನ ಶಿಷ್ಯ ಇವತ್ತು ಬಸವ ಅಧ್ಯಕ್ಷರಾಗಿ ಹೋಗ್ತಾ ಇದ್ದಾರೆ. ಆ? ಯಾಕೆಂದ್ರೆ ನಾವೆಲ್ಲ ಕೂಡ ಇವತ್ತು ಸಂಘಜೀವಿಗಳು, ಪರಸ್ಪರ ನಾವೆಲ್ಲ ಕೂಡ ಒಗ್ಗೂಟಿನಿಂದ ಏನಾದ್ರು ಕೂಡ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ. ನಿಮ್ಮ ಕೆಲಸ ಇದೆಯಲ್ಲ, ಎಲ್ಲ ಹೇಳ್ತಾರೆ, ದಿನ ಆರು ಏಳು ಗಂಟೆ ನಿಂತ್ಕೊಂಡಿರ್ಬೇಕು, ಸಣ್ಣ ಕೆಲಸ ಅಲ್ಲ. ಪತ್ರಕರ್ತರದು ಎಲ್ಲೂ ಇರ್ತಾರೆ. ನಾವು ಊಟ ಮಾಡಿಸ್ಬೋದ್ರ ಟೈಮ್ಗೆ ಸುರಿಸ್ಕೊಂಡು ಒದ್ದಾಟ ಮಾಡಿ ನಾವು ಪ್ರಯತ್ನ ಮಾಡ್ತಕ್ಕಂಥದ್ದು ನಮಗೆ ಅನ್ನ ಕೊಡ್ತಕ್ಕಂಥ ಸಮಾರಂಭಕ್ಕೆ ನಮ್ಮನ್ನು ಆಹ್ವಾನ ಮಾಡಿರ್ತಕ್ಕಂಥ ತೃಪ್ತಿ ಪಡಿಸ್ಬೇಕು, ಹೆಚ್ಚಿನ ಒಂದು ವೈವಿಧ್ಯವಾಗಿ ತೋರಿಸ್ಬೇಕು ಅಂತ ಹೇಳಿ ಬಹಳ ಶ್ರಮ ಪಡ್ತಕ್ಕಂಥವರು ನೀವು. ನಿಮ್ಮ ಶ್ರಮಕ್ಕೆ ನಾನು ಎಷ್ಟು ಏನ್ ಹೇಳಿದ್ರು ಸಾಕಾಗಿಲ್ಲ. ಉದಾಹರಣೆ ಕೊಡ್ತೀನಿ. ಹಿಂದೆ ಪಿ ಸಿ ಮೂರ್ತಿಯವರು ಬೆಂಗಳೂರಿಗೆ ಹೊರಟಾಗ ಅಲ್ಲಿ ಹೋಗಿ ವಿಡಿಯೋಗ್ರಾಫರ್ ಕೆಲಸ ಮಾಡಿದ್ರು. ಒಂದ್ ದಿವಸ ಅವ್ರ ತಂದೆಯವರು ನಮಗೆ ಬಹಳ ವಿಶ್ವಾಸ, ಪ್ರೀತಿ, ಕಡೆ ತನಕ ಅವರ ತಂದೆ ನಮ್ಮ ಗುರುಗಳಾಗಿದ್ರು. ಅವರ ತಂದೆ ಜೀವನ ಪರ್ಯಂತ ಕೂಡ, ಆ ಜೀವನ ಅಂತ್ಯಕಾಲದಲ್ಲಿ ಕೂಡ ಅವರ ಪ್ರೀತಿ ಗೌರವ ಹಾಗೆ ಇತ್ತು. ಒಮ್ಮೆ ಬೆಂಗಳೂರು ವಾಸ ಮಾಡ್ಬೇಕಾದ್ರೆ ಬಹುಶಃ ಮೂರ್ತಿಯವರು ಬರ್ತಿರ್ತಾರಂತ ಕಾಣ್ತದೆ. ನಾವು ಹೋದ್ವಿ, ಸಿಗ್ಮಾ ವಿಡಿಯೋ ಅಲ್ಲ, ಸಿಗ್ಮಾ ವಿಡಿಯೋ ಮಾಡ್ತಾ ಇದ್ರು. ಹೋದ್ವಿ, ಯಾಕೆ ಮೂರ್ತಿಯವರೇ ಮಾಡಿದ್ರು ಅಂದ್ರೆ ಅವರ ಕೈಯನ್ನು ತೋರಿಸಿದ್ರು ನಮ್ಗೆ. ಬಹುಶಃ ಅವ್ರಿಗೆ ಬರ್ತಿರ್ತಾರೆ. ಕೈ ಹೇಗಾಗಪ್ಪ ಆಗಿತ್ತು ಅಂದ್ರೆ ಈ ಕೇಬಲ್ ಎಳೆದು ಎಳೆದು ಕಾಯಿ ಕಟ್ಬಿಟ್ಟಿತ್ತು. ಹೌದಾ? ಅವತ್ತು ಅನ್ಕೊಂಡೆ, ಮೂರ್ತಿಯವರು ಬೆಂಗಳೂರು ಬಂದು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಆ ಸಮಯದಲ್ಲಿ ಪಲ್ಲವಿ ಮಣಿಯವರು ಒಂದು ಆ ಒಕ್ಕಲಿಗರ ಭವನದಲ್ಲಿ ಒಂದು ಟಿವಿಯನ್ನ ಡಿಸ್ಟ್ರಿಬ್ಯೂಟ್ ಸೆಂಟರ್ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಆ ಸಮಯದಲ್ಲಿ ನಾನು ಚಂದು ಅವ್ರಿಗೆ ಹಣದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ವಿ. ಅವತ್ತು ನನಗಿರ್ತಕ್ಕಂಥ ಒಂದು ಬುಲೋರೋ ಬುಲೋರೋ ಅರ್ಬದ ಅರ್ಬದ ವಾಹನವನ್ನು ಮೂರ್ತಿಯವರು ಕೊಟ್ಟು ಅಲ್ಲಿ ಸಪ್ಲೈ ಮಾಡಿ ಅಂತ ಹೇಳಿದ್ರ ನೆನಪುಗಳು ಇವತ್ತು ಚೆನ್ನಾಗಿದೆ, ಖುಷಿ ಪಡ್ತಿದ್ರು, ಹೆಮ್ಮೆಯಿಂದ ಹೇಳ್ಬಿಡ್ತಾರೆ ಮೂರ್ತಿ ಅಂತ.
ನಿಜ ನಿಜ.
ಯಾಕಂದ್ರೆ ಮನುಷ್ಯ ಕಷ್ಟ ಪಟ್ಟಿಲ್ಲ ಅಂದ್ರೆ ಯಾವುದು ಈಜ ಸಿಕ್ಕೋದಿಲ್ಲ ಅನ್ಕೋಬಹುದು.
ನಿಮ್ ಗಾಡಿ ನಾನೇ ಓಡಿಸ್ತೀನಿ ಸರ್.
ಕಷ್ಟ ಪಟ್ಟಿಲ್ಲ ಅಂದ್ರೆ ಇವತ್ತು ಮೂರ್ತಿ ಮಟ್ಟಕ್ಕೆ ಬೆಳೆದಿದ್ದಾರೆ. ಇವತ್ತು ಎರಡು ಹೊತ್ತಿಗೆ ಯಾರ ಬಳಿ ಕೈ ಚಾಚಿ ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಹಿಂದೆ ಅವರ ಪರಿಶ್ರಮ.
ನೀವು ಅಷ್ಟೇನೆ, ಏನು ಈಸಿಯಾಗಿ ಹೇಳ್ತೀವಿ ಫೋಟೋಗ್ರಾಫರ್ ಕರೆಯಲ್ಲಿ ಅಂತ. ಆದ್ರೆ ಫೋಟೋಗ್ರಾಫರ್ಗೆ ಸಮಯ ಇಲ್ಲ. ಸಮಯ ಇದೆಯಾ? ನಾಲ್ಕು ಗಂಟೆ ಬೆಳಗಿನ ಜಾವ ಅಂದ್ರೆ ಮೂರುವರೆ ರೆಡಿ ಇರ್ಬೇಕು ಅಲ್ಲ ಪುಟಿ? ರಾತ್ರಿ ಹತ್ತು ಗಂಟೆ ಆದ್ರೂ ರೆಡಿ ಇರ್ಬೇಕು. ರಿಸೆಪ್ಷನ್ ಅವ್ರ ಬರ್ತಾ ಅವ್ರ ಅವ್ರ ಖುಷಿ ಅವ್ರದ್ದು. ನೀವು ಅಂದ್ರೆ ಅವ್ರನ್ನ ಹೇಗಾದ್ರೂ ಮಾಡಿ ಚೆನ್ನಾಗಿ ತೋರಿಸ್ಬೇಕು. ನಾವು ಯಾವ ಮಗ ಕಪ್ಪಗಿದೆಯೋ ಬೆಳ್ಳಗಿದೆಯೋ ಅವ್ರ ಆದಷ್ಟು ಕೂಡ ಅವ್ರನ್ನ ಸುಂದರವಾಗಿ ತೋರ್ಸೋದಕ್ಕೆ ಬಹಳಷ್ಟು ತಂತ್ರಜ್ಞಾನವನ್ನ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಲ್ಲ ಅವರೇ? ಹೌದಾ ಇಲ್ಲ? ಅವ್ರ ಮಗ ಕಪ್ಪಗಿದ್ರು ಕೂಡ ಏನಾದ್ರೂ ಮಾಡಿದ್ರೆ ಬೆಳಿಗ್ಗೆ ಮಾಡೋ ಪ್ರಯತ್ನ ಮಾಡ್ತಿದ್ವಿ. ಯಾಕಂದ್ರೆ ಆ ಫೋಟೋ ನೋಡ್ತಕ್ಕಂಥವ್ರು ಖುಷಿಯಾಗಿ ಪರವಾಗಿಲ್ಲಪ್ಪ ಮನುಷ್ಯರ ವೇಷದಲ್ಲಿ ಅಲ್ವಾ? ಆ ವಿದ್ಯೆ ಇದೆಯಲ್ಲ, ಆ ವಿದ್ಯೆಗೆ ನಾವಿವತ್ತು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಆಗುತ್ತಾ? ನಮ್ಮ ರಾವ್ ಅವರು ಸುಮಾರು ಮೂವತ್ತು ವರ್ಷ ಆಯ್ತಾ? ತರ್ಟಿ ಫೈವ್ ಇಯರ್ಸ್ ನೋಡ್ತಾ ಇದ್ದೀನಿ, ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಅವತ್ತು ಹೇಗಿದ್ರು ಅದೇ ಸಿಂಪಲ್ಸಿಟಿ ಸಿಂಪ್ಲಿಸಿಟಿ, ಅದೇ ಸೌಮ್ಯತೆ. ಯಾಕೆ ಹೇಳಿ? ಆ ವೃತ್ತಿ ಇದೆಯಲ್ಲ, ನಮಗೆ ಅನ್ನ ಕೊಟ್ಟಿರೋ ವೃತ್ತಿ ಅಂತ ಪವಿತ್ರ ವೃತ್ತಿಯನ್ನು ಮಾಡ್ತಾ ಇದ್ದೀರಿ. ಬಹುಶಃ ನಿಮ್ಮ ಸ್ವಂತ ಜಾಗಕ್ಕೆ ಹೇಳ್ತಾ ಇದ್ರು. ನನ್ನ ಮನವಿ ಮಾಡಿದಾಗ ಕೂಡ ರಾಜನವರು, ಮೂರ್ತಿಯವರು ಎಲ್ಲ ಬಂದು ಸರ್ ರಾತ್ರಿ ಹನ್ನೆರಡು ಗಂಟೆ ಆಗುತ್ತೆ, ಲಾಡ್ಜ್ ಮಲಗಬೇಕಾದ್ರೆ ನಮಗ್ ಸಿಗೋದೇ ಸಾವಿರ ರೂಪಾಯಿ ಕೂಲಿ, ನಾವು ಐದು ರೂಪಾಯಿ ಬಾಡಿಗೆ ಕೊಟ್ಟು ಹೊಟ್ಟೆಗೆ ಏನ್ ಆಗ್ತದೆ? ನಾವು ನಮಗೊಂದು ಸ್ವಂತ ಸ್ಥಳ ಇದ್ರೆ, ಆ ಸೆಕ್ಯೂರಿಟಿ ಇದ್ರೆ, ನಮ್ಮ ಸಾಮಾನು ಇಟ್ಟು ನಾವೇ ಅದನ್ನ ಕಾದು ಸಂರಕ್ಷಣೆ ಮಾಡ್ಕೊಡ್ತೀವಿ, ಒಂದು ಭವನ ಬೇಕು ಅಂತ ವಿನಂತಿ ಮಾಡಿದ್ರು. ನಮಗೂ ಕೂಡ ಎಲ್ಲ ಆತ್ಮೀಯರಿರೋದ್ರಿಂದ, ನೀವೆಲ್ಲ ಕೂಡ ನಮ್ಮ ವಿಶ್ವಾಸಿಗಳು, ಪ್ರೀತಿಯ ಸ್ನೇಹಿತ ಇರೋದ್ರಿಂದ ಅದು ನಾವೆಲ್ಲ ಸೇರಿ ಪುರಸಭೆ ಕೌನ್ಸಿಲರ್ಗಳು, ಹಿಂದಿನ ಅಧ್ಯಕ್ಷರು, ಹಿಂದಿನ ಉಪಾಧ್ಯಕ್ಷರು, ನಾವೆಲ್ಲ ಸೇರಿ ಒಂದು ಸಣ್ಣ ಸ್ಥಳವನ್ನ ಮಾಡ್ಕೊಂಡಿದ್ದೀವಿ. ನನಗೆ ಈ ಭವನ ನೋಡಿದಾಗ ಬಹುಶಃ ಒಂದು ಹಾಲ್ ಮಾಡ್ಕೊಂಡಿದ್ದೀರಿ, ಮೇಲೆ ಒಂದೊಂದು ಎರಡು ರೂಮ್ ಹಾಕೊಂಡ್ರೆ ಸ್ಟೇರ್ಕೇಸ್ ಹಾಕಿ ನೀವೇನೋ ಆರ್ಟ್ ಮಾಡಿದಾಗ ಅದ್ರಲ್ಲಿ ಮಲ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಯಾಕೆ ಹೇಳ್ತೀನಿ ಅಂದ್ರೆ, ಈ ಸ್ಥಳದಲ್ಲಿ ನೀವು ಮಲಗಲಿಕ್ಕೆ ಆಗೋದಿಲ್ಲ, ನೀವು ಸಾಮಾನೆಲ್ಲ ಇಟ್ಟು ಲಾಕ್ ಮಾಡ್ಕೋಬೇಕು. ಅದಕ್ಕೆ ನನ್ನ ಕೆ ಎಲ್ ಇ ಡಿಯಿಂದ ಎರಡು ರೂಮ್ಗಾಗಿ ಎರಡು ಲಕ್ಷ ರೂಪಾಯಿಗಳನ್ನ ಅನುದಾನ ಮಾಡ್ತಾರೆ.
ರಾಮದೇವ್ರ ಕೆಲಸ ಪ್ರಾರಂಭ ಮಾಡಿ ಎರಡು ರೂಮ್ ಕಟ್ಟಿ ನಾನು ಅದಕ್ಕೆ ಎರಡು ರೂಮ್ ಆಗುವ ಹಣವನ್ನ ನಾನು ಕೊಡ್ತೇನೆ. ಎರಡನೇದಾಗಿ ಇವತ್ತು ನೋಡೋದ ಬರ್ತಾ ನಾನು ಎಲ್ಲಿ ಹೋದ್ರು ಫಸ್ಟ್ ನೋಡ್ತಾ ಚರಂಡಿ ಇದೆಯಾ, ರೋಡ್ ಇದೆಯಾ, ಕ್ಲೀನ್ ಇದೆಯಾ? ಯಾಕಂದ್ರೆ ನಾನು ಮುನ್ಸಿಪಾಲ್ಟಿಯಿಂದ ಬಂದೆ. ಇಲ್ಲ ಇದ್ದವರೇ, ನಾನು ರಾಜಕೀಯ ಜೀವನ ಆರಂಭಿಸಿದ್ದು ಪುರಸಭೆಯಿಂದ. ಸೊ ನೋಡಿದಾಗ ರಸ್ತೆ ಅದು ಚೆನ್ನಾಗಿತ್ತು, ರಸ್ತೆ ಇಲ್ಲ. ಈ ಬಾರಿ ಹಣ ಹಾಕಿದ್ದೇನೆ, ಆದಷ್ಟು ಬೇಗ ಈ ರಸ್ತೆ ಚರಂಡಿಯನ್ನ ನಿಮ್ಮ ರಾತ್ರಿ ವೇಳೆಯಲ್ಲಿ ನೀವು ಬಂದಾಗ ಸರಾಗವಾಗಿ ಬರ್ಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಈ ಚೈ ಡ್ರೈನ್ ಏನಿದೆ, ಒಂದು ಡ್ರೈನ್ ಕೂಡ ಒಂದು ಕೋಟಿ ರೂಪಾಯಿ ಹಣ ಹಾಕಿದ್ದೇನೆ. ಈ ಡ್ರೈನ್ ಆದ್ರೆ ಇದೆಲ್ಲ ಶುದ್ಧ ಆಗ್ಬಿಡುತ್ತೆ. ಬಂಗಾರಪೇಟೆಯನ್ನ ಇನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿ ಮಾಡಬೇಕು ಅಂತ ಆಸೆ ಅಭಿಲಾಷೆ ಇಟ್ಕೊಂಡಿದ್ದೀನಿ ಇವತ್ತು ನಾನು. ನನಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಕೂಡ ನಗರ ಮೂಲಸೌಕರ್ಯ ಅಭಿವೃದ್ಧಿ ನಿಗಮನೇ ಕೊಟ್ಟಿದ್ದಾರೆ. ಹಂಗಾಗಿ ನಾನಿವತ್ತು ಈ ಬಂಗಾರಪೇಟೆಯಲ್ಲಿ ಒಂದು ಡಿ ಪಿ ಆರ್ ಮಾಡಿಸ್ತಾ ಇದ್ದೀನಿ. ಲೈಟ್ ಹೇಗೆ ಮಾಡಬೇಕು, ರಸ್ತೆ, ಸೀವರೇಜ್ ಮಾಡ್ಲಿಕ್ಕೆ, ಎಸ್ ಟಿ ಪಿ ಮಾಡ್ಲಿಕ್ಕೆ, ಮತ್ತೆ ಸ್ಟೇಡಿಯಂ ಮಾಡ್ಲಿಕ್ಕೆ, ಇವೆಲ್ಲವನ್ನು ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮ್ಮ ರಸ್ತೆ ಮಾಡ್ತಾ ಜೊತೆಗೆ ನಿಮ್ಮ ಭವನದ ತನಕ ವಿದ್ಯುತ್ ದೀಪಗಳನ್ನು ಕೂಡ ಹಾಕಿಸ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡ್ತೇವೆ. ಯಾಕಂದ್ರೆ ನನಗೆ ಕೇಳೋ ಅಗತ್ಯ ಇಲ್ಲ, ನನಗೆ ಗೊತ್ತಾಗತ್ತೆ. ನಾನು ನೋಡಿ ಬಿ ಎಂ ಟಿ ಸಿ ಎಂಟು ಬಸ್ಗಳಿಗೆ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದೀನಿ ನಾನು. ಹಾ ಇದು ನಿನ್ನೆ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟು ಎಂಟು ಬಸ್ ಖರೀದಿ ಮಾಡಿದ್ರು. ನನ್ನ ಉದ್ಘಾಟನೆ ಕೂಡ ನಾವು ಮುಖ್ಯಮಂತ್ರಿ ಮಾಡೋದು. ನೂರು ಬಸ್ಗಳನ್ನ ವಿಧಾನಸೌಧದ ಮುಂಭಾಗದಲ್ಲಿ ನಾವು ಮುಖ್ಯಮಂತ್ರಿಗಳು ಉದ್ಘಾಟನೆ ಕೂಡ ಮಾಡಿದ್ರು. ಹೀಗೆ ಇವತ್ತು ಬಂಗಾರಪೇಟೆ ಏನು ಬಸ್ ಸ್ಟ್ಯಾಂಡ್ ಆಗ್ತಾ ಇದೆ, ಅದು ಕೂಡ ನಾನು ತೆಗೆದುಕೊಂಡಿರ್ತಕ್ಕಂಥ ಸಾಲ. ಹೀಗಾಗಿ ಹೆಚ್ಚಿಗೆ ಸಹಕಾರ ಇರಲಿ. ಪಕ್ಷ ನಾವೆಲ್ಲ ಪಕ್ಷದವರು ಇದ್ದೀವಿ. ಚುನಾವಣೆ ಬಂದಾಗ ಅವರು ಪ್ರೀತಿಯಿಂದ ಓಡಾಡ್ತಾರೆ. ಬಹುಶಃ ನನಗೆ ಒಂದು ವಿಶೇಷ ಏನಪ್ಪಾ ಅಂದ್ರೆ ಎಲ್ಲಾ ಪಡೆ ಓಡಾಡ್ತಾರೆ ಟೌನಲ್ಲಿ. ಈ ಮುನ್ಮುಂದಿನ ಮಾಡ್ತಾರೆ ಅಷ್ಟು ಕೆಲಸ ಅಂತ ಅಲ್ವಾ? ಹೌದಲ್ಲ? ಈಗ ಚುನಾವಣೆಗಳು M P M L C local body ಒಂಥರ ಆದ್ರೆ, ನನ್ನ ಚುನಾವಣೆ ಬಂದಾಗ ಸಹಜ ಬಿಜೆಪಿ ಕೂಡ ಈ ಊರ ಸೀಟಿಗೆ ನಾಲ್ಕೈದು ಒಂದು ಓಟ್ ಹಾಕ್ಬಾರ್ದು ಇವ್ರಿಗೆ ಅಂತ.
ನನ್ಗೆ ಆ ವಿಶ್ವಾಸ ಇದೆ, ಜನ ಋಣ ಇದೆ, ಸದಾಕಾಲ ಮಟ್ಟಿಗೆ ಇರ್ತೇನೆ. ಇನ್ನು ಕೂಡ ನಿಮ್ಗೆ ಏನು ಅಗತ್ಯ ಇದೆಯೋ ಆ ಸೌಲಭ್ಯಗಳನ್ನು ಮಾಡಿಕೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ನನ್ನನ್ನು ಕೂಡ ಇವತ್ತು ಆಕ್ಚುಲಿ ಮರ್ತೋಗ್ಬಿಟ್ಟಿದೆ ಕಾರ್ಯಕ್ರಮ. ಸರಿ, ಯಾರೋ ನೀವು ಫೋನ್ ಮಾಡಿದ್ರೆ ಅಂತ ಯಾರೋ ಹೇಳಿದ್ರು. ಆಮೇಲೆ ಸರಿ, ಆಮೇಲೆ ಕಾರ್ಯಕ್ರಮಕ್ಕೆ ಬಂದು ಭವನವನ್ನ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ರಿ. ಹಾಗಾಗಿ ಎಲ್ಲ ಅಧ್ಯಕ್ಷರಿಗೂ, ಈ ಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮೂರ್ತಿಯವರಿಗೂ, ಎಲ್ಲ ಛಾಯಾಗ್ರಹ ಮಿತ್ರರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಎಲ್ಲ ಕವಿಗಳಿಗೂ ಪ್ರತಿಯೊಬ್ಬರಿಗೂ ಏನೋ ಒಂದು ಸನ್ಮಾನ ಗುರುತಿಸಿ ಮಾಡ್ತಾ ಇದ್ರು ವ್ಯಕ್ತಿನ, ಹಾಗೆ ಒಬ್ಬ ಛಾಯಾಗ್ರಾಹಕರನ್ನು ಸಹ ಗುರುತಿಸಿ ಆ ದಿನ ಒಂದು ಸನ್ಮಾನ ಮಾಡಬೇಕು ಅಂತ ಸರ್ಕಾರದಲ್ಲಿ ತೀರ್ಮಾನ ತಗೊಂಡಿರೋದು ಸಹ ಈ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರಿಗೆ ಛಾಯಾಗ್ರಾಹಕರ ಪರವಾಗಿ, ಶಾಸಕರ ಪರವಾಗಿ ಅಭಿನಂದನೆಗಳನ್ನ. ಛಾಯಾಗ್ರಾಹಕರ ಈ ತಾಲೂಕಿನ ಪ್ರತಿಯೊಬ್ಬ ಫೋಟೋಗ್ರಾಫರ್ ಕಷ್ಟ ಸುಖಗಳ ಭಾವನೆಯನ್ನ ಅರಿತು ಬರೀ ನಿವೇಶನ ದೊರಕಿಸಿಕೊಟ್ಟು ಈ ಭವನ ಉದ್ಘಾಟನೆಗೂ ಅವರೇ ಬಂದು ನಾವು ಕೇಳದೇನೆ ಅವರಾಗ ಅವರೇ ಮೇಲ್ಗಡೆ ಇನ್ನು ಎರಡು ಬಿಲ್ಡಿಂಗ್ ಹೇಳಿದ್ದಾರೆ. ಮೂಲ ಸೌಕರ್ಯ ಮೂಲ ಮೊದಲೇ ಅದರಿಂದ ಬಂದವನು ಅಂತ ಹೇಳಿ ಅದ್ರ ಮರೀದೆ ಮೂಲ ಸೌಕರ್ಯಕ್ಕೆ ಒತ್ತು ಕೊಟ್ಟು ನಮಗೆ ಮನಸ್ಸು ಸಂತೋಷ ಪಡಿಸಿದ್ದಕ್ಕಾಗಿ ಮಗದೊಮ್ಮೆ ನಾನು ಜಿಲ್ಲಾಧ್ಯಕ್ಷನಾಗಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.